S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ವಿದ್ಯಾರ್ಥಿನಿ ಕೊಲೆಗೆ ನ್ಯಾಯ ಒದಗಿಸುವಂತೆ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ನಿಂದ ಪ್ರತಿಭಟನೆ. ಮಾಜಿ ಶಾಸಕನಿಂದ ದೌರ್ಜನ್ಯವೆಸಗಿ ದೇವದಾಸಿಯರ ಭೂಮಿ ಕಬ್ಜಾ ತನಿಖೆಗೆ ಒತ್ತಾಯ. ಜಾಲಿಹಾಳ್ ಅಂಬೇಡ್ಕರ್ ವಸತಿ ನಿಲಯದಲ್ಲಿ ವಿದ್ಯಾರ್ಥಿನಿಯರಿಂದ ಪೋಷಕರಿಗೆ ಪಾದಪೂಜೆ.
ವಾರ್ತೆಗಳ ವಿವರ. ಸರ್ಕಾರಿ ಮಹಾವಿದ್ಯಾಲಯದ ವಿದ್ಯಾರ್ಥಿನಿ ಶಿಫಾಳ ಕೊಲೆ ಖಂಡಿಸಿ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ವತಿಯಿಂದ ನಗರದ ತಹಸೀಲ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಮನವಿ ಪತ್ರ ಸಲ್ಲಿಸಲಾಯಿತು.
ಜಮಾಅತೆ ಇಸ್ಲಾಂ ಹಿಂದೂ ಸಂಘಟನೆಯ ಅಧ್ಯಕ್ಷ ಹುಸೇನ್ ಸಾಬ್ ಈ ಪ್ರತಿಭಟನೆಯ ಉದ್ದೇಶಿಸಿ ಮಾತನಾಡಿದರು.
ನಮ್ಮ ಯುವ ಜನತೆ, ಯುವತಿಯರು, ಯುವಕರು ಯಾವ ಕಡೆ ಇವತ್ತು ಎಡವುತ್ತಾ ಇದ್ದಾರೆ? ನಮ್ಮ ಪಾಲಕರಾಗಿ ನಮ್ಮ ದೃಷ್ಟಿ ಏನಿದೆ ಅವ್ರ ಬಗ್ಗೆ, ಅವ್ರನ್ನ ಯಾವ ರೀತಿ ನಾವು ತರಬೇತಿಗೊಳಿಸ್ತಾ ಇದ್ದೇವೆ? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದ್ ಕಡೆ ಹೇಳ್ತಾ ಇದ್ದಾರೆ, ಮಹಿಳೆಯ ಮೇಲೆ ಬೀಳುವ ನಿನ್ನ ಪ್ರಥಮ ದೃಷ್ಟಿ ಅದು ಕ್ಷಮೆ ಇದೆ ಅದಕ್ಕೆ. ಎರಡನೇ ದೃಷ್ಟಿ ಶಿಕ್ಷರ ಪಾಪ ಅದು. ಒಂದ್ಸಲ ನೋಡಿ ನೀ ಮಹಿಳೆ ಮೇಲೆ ಮತ್ತೊಂದ್ಸಲ ದೃಷ್ಟಿ ಅಂದ್ರೆ ಅದು ಪಾಪದ ದೃಷ್ಟಿ ಅಂತ ಹೇಳ್ತಾರೆ. ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಇದು ಮೂಲ, ಇವೆಲ್ಲ ಪಾಪಗಳಿಗೆ ಮೂಲ ಇವತ್ತು ನಾವು ಎಲ್ಲರೂ ಒಪ್ಪಬೇಕಾಗಿದೆ ಮೊಬೈಲ್ ಅಂತೇಳಿ. ಮೊದಲು ಮೊದಲು ಬ್ಲೂ ಫಿಲ್ಮ್ ಏನೋ ಕಳುವಿನಿಂದ ನೋಡ್ತಿರ್ತಿದ್ರು, ಇವತ್ತು ನಿಮ್ಮ ಕೈಯಲ್ಲಿ ಇದೆ, ಅದರ ಬಳಕೆ ಆಗ್ತದೆ. ಅದಕ್ಕೆ ಬಳಕೆಗೆ ಕಡಿವಾಣ ಹಾಕ್ಬೇಕು. ಏನಾದರೂ ಸರ್ಕಾರದ ದೃಷ್ಟಿಯಲ್ಲಿ ಬಹಳ ಗಂಭೀರವಾಗಿ ಇದ್ರ ಬಗ್ಗೆ ವಿಚಾರ ಮಾಡಬೇಕು, ಇಲ್ಲಾಂದ್ರೆ ಸಮಾಜ ಎಲ್ಲಿ ಹೋಗುತ್ತೆ? ಇನ್ನೊಂದು ವಿಷಯ, ಇವತ್ತು ನಾವು ಸ್ವಲ್ಪ ನಿನ್ನೇನು ಘಟನೆ ಆಯಿತು, ಎರಡು ಒಂದೇ ಸಮುದಾಯದ ಹುಡುಗ ಹುಡುಗಿ, ಅದೇನಾದ್ರೂ ಬೇರೆ ಸಮುದಾಯದ ಹುಡುಗ ಹುಡುಗಿ ಆಗಿದ್ರೆ ಇವತ್ತು ನಾವು ಈ ಒಂದು ಸ್ವಚ್ಛ ವಾತಾವರಣದಲ್ಲಿ ಇವತ್ತು ಇರ್ತಿರ್ಲಿಲ್ಲ, ಇಷ್ಟೊಂದು ಸಂತೋಷದಲ್ಲಿ ಇಷ್ಟು ಬಿಡ್ತಿದ್ದಿಲ್ಲ, ಇಷ್ಟು ಸಮಾಜದ ಸಮಾಧಾನದಿಂದ ಸಮಾಜದಲ್ಲಿ ಇರ್ತಿದ್ದಿಲ್ಲ. ಇವತ್ತೆಲ್ಲ ಸಾಮಾಜಿಕ ವ್ಯವಸ್ಥೆ ಇವತ್ತು ಕೆಟ್ಟೋಗಿರ್ತಿತ್ತು, ಕಾನೂನು ವ್ಯವಸ್ಥೆ ಇವತ್ತು ಕೆಟ್ಟೋಗಿರ್ತಿತ್ತು. ನಾವು ಯಾವ ಕಡೆ ಹೊಂಟಿದ್ವಿ ಇವತ್ತು ಸಮಾಜ ತಗೊಂಡುಕೊಂಡು? ನಮ್ಮ ಯುವಕರು ಯಾವ ಕಡೆ ಹೊಂಟಿದ್ದಾರೆ, ನಾವು ಯಾವ ರೀತಿ ಯೋಚನೆ ಮಾಡ್ತಾ ಇದ್ದೇವೆ? ಇವೆಲ್ಲ ಗಂಭೀರ ಸಮಸ್ಯೆಗಳು. ಅದಕ್ಕಾಗಿ ಪಾಲಕರಾಗಿ ನಾವು ನಮ್ಮ ಮಕ್ಕಳಿಗೆ ಯಾವ ರೀತಿ ನಾವು ಅವರಿಗೆ ವಿದ್ಯೆ ಕೊಡಬೇಕು, ಅವರಿಗೆ ತರಬೇತಿ ಕೊಡಬೇಕು, ಅವರ ಮೇಲೆ ಯಾವ ರೀತಿ ನಾವು ಕಾಳಜಿ ವಹಿಸಬೇಕು, ಅದು ಅದ್ರ ಜೊತೆಗೇನೆ ಸರ್ಕಾರ ಇಂಥ ಏನು ಜಾಲತಾಣಗಳು ಇವತ್ತು ಬಹಳ ಕೆಟ್ಟ ರೀತಿ ಬಳಕೆ ಆಗುತ್ತೆ, ಅದ್ರ ಬಗ್ಗೆನೂ ಕಡಿವಾಣ ಹಾಕ್ಬೇಕು. ಸೈಬರ್ ಕ್ರೈಮ್ಸ್ ಹೆಚ್ಚ ಹೆಚ್ಚಾಗ್ತವೆ, ಅದಕ್ಕೂ ಕಡಿವಾಣ ಹಾಕ್ಬೇಕು. ಇವೆಲ್ಲ ಆದಾಗ ಸಾಧ್ಯ ಏನಾದ್ರೂ ಒಂದು ಸಮಾಜ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯ ಇದೆ.
ದೇಶದಾದ್ಯಂತ ನಿತ್ಯ ಮಹಿಳೆ ಹಾಗೂ ವಿದ್ಯಾರ್ಥಿನಿಯರ ಮೇಲೆ ಅತ್ಯಾಚಾರ, ಕೊಲೆ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಇದಕ್ಕೆ ಸರ್ಕಾರ ತಕ್ಷಣವೇ ಕಡಿವಾಣ ಹಾಕಬೇಕು. ಪ್ರಮುಖವಾಗಿ ಈ ರೀತಿ ಕೃತ್ಯ ನಡೆಯುವುದಕ್ಕೆ ಮೊಬೈಲ್ ಪ್ರಮುಖ ಕಾರಣವಾಗಿದ್ದು, ಮೊಬೈಲ್ನಲ್ಲಿ ಅಶ್ಲೀಲ ಸೇರಿದಂತೆ ಸೈಬರ್ ಕ್ರೈಮ್ ನಿತ್ಯ ಹೆಚ್ಚಳಕ್ಕೆ ಅನುಕೂಲವಾಗಿದ್ದು, ಈ ಹಿನ್ನೆಲೆ ಪಾಲಕರು ಅದೆಷ್ಟೋ ಕನಸು ಹೊತ್ತು ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಲು ಮುಂದಾದಾಗ ಈ ರೀತಿ ಕೃತ್ಯ ನಡೆಯುತ್ತಿದ್ದು, ತಕ್ಷಣವೇ ಸರ್ಕಾರವು ಆರೋಪಿಯನ್ನು ಕಠಿಣ ಶಿಕ್ಷೆಗೆ ಗುರಿಪಡಿಸಿ ಮುಂದೆ ಈ ರೀತಿಯಲ್ಲಿ ಕೃತ್ಯ ನಡೆಯದಂತೆ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಮನುಜ ಮತ ಬಳಗದ ಪ್ರಮುಖ ಮುಖಂಡ ಬಸವರಾಜ ಬಾದರ್ಲಿ ಮಾತನಾಡಿ, ಹಾಡು ಹಗಲೇ ಈ ಕೃತ್ಯ ನಡೆದಿರುವುದು ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಾಗಿದೆ. ಸಿಂಧನೂರಿನಲ್ಲಿ ಅತ್ಯಂತ ಮನ್ನಣೆಗೆ ಪಾತ್ರವಾದ ಡಿಗ್ರಿ ಕಾಲೇಜಿಗೆ ಈ ಕೃತ್ಯ ಕಪ್ಪು ಮಸಿ ಬಳಿದಂತಾಗಿದೆ. ಕೂಡಲೇ ಆರೋಪಿಗಳಿಗೆ ತಕ್ಕ ಶಿಕ್ಷೆ ವಿಧಿಸಲು ಆಗ್ರಹಿಸಿದರು.
ಸಮಾಜದ ಮೇಲೆ ದೊಡ್ಡ ಮಟ್ಟದ ಪರಿಣಾಮವನ್ನು ಬೀರ್ತವೆ. ಮಹಿಳೆಯರು ಶಿಕ್ಷ ಶಿಕ್ಷಿತರಾಗಬೇಕು, ಶಿಕ್ಷಣವಂತರಾಗಬೇಕು. ಈ ಸಮಾಜದಲ್ಲಿ ಅವರು ಕೂಡ ಮುನ್ನೆಲೆಗೆ ಬರಬೇಕು. ಈ ಸಮಾಜದ ಏಳಿಗೆಗಾಗಿ ಅವರು ಕೂಡ ಮುಂದೆ ಬರಬೇಕು ಅನ್ನೋಂಥ ಕಾರಣಕ್ಕಾಗಿ ಮಕ್ಕಳು, ನಮ್ಮ ಮಕ್ಕಳು ದೊಡ್ಡ ಆಫೀಸರ್ ಆಗಬೇಕು, ವಿದ್ಯಾವಂತರಾಗಬೇಕಂತೇಳಿ ಕನಸನ್ನು ಕಟ್ಟಿಕೊಂಡು ಶಾಲೆ ಕಳಿಸ್ತಾರೆ. ಆದ್ರೆ ಈ ತರದ ಪೈಶಾಚಿಕ ಕೃತ್ಯಗಳು ಏನಾನು ಸೀಪಾಳ ಮೇಲೆ ನಡೆದಿರ್ತಕ್ಕಂಥ ಈ ಘಟನೆ ಒಂದು ಮನುಷ್ಯ ಸಮಾಜ, ಮಾನವ ಸಮಾಜ ತಲೆ ತಗ್ಸಕ್ಕಂಥ ಘಟನೆ.
ನಂತರ ಹೋರಾಟದ ನೇತೃತ್ವ ವಹಿಸಿದ ಡಾಕ್ಟರ್ ವಸೀಂ ಮಾತನಾಡಿ, ಎಲ್ಲ ಶಾಲಾ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ಸೂಕ್ತ ರಕ್ಷಣೆ, ಕಿರುಕುಳ ನೀಡುವವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ, ರಾಜ್ಯದಾದ್ಯಂತ ಘಟನೆಗಳು ಪದೇ ಪದೇ ಮರುಕಳಿಸುತ್ತಿದ್ದು, ಸರ್ಕಾರ ಇದರ ನಿಗ್ರಹಕ್ಕಾಗಿ ಸಮಾಜಶಾಸ್ತ್ರ ತಜ್ಞರ ಸಮಿತಿ ರಚಿಸಿ ಅಧ್ಯಯನ ನಡೆಸುವ ಮೂಲಕ ಶಾಶ್ವತ ಪರಿಹಾರಕ್ಕೆ ಕ್ರಮ. ನಗರದ ಅಕ್ಕಮಹಾದೇವಿ ವಿಶ್ವವಿದ್ಯಾಲಯದ ಮಹಿಳಾ ಪಿಜಿ ಸೆಂಟರ್, ಮಹಿಳಾ ಪದವಿ ಕಾಲೇಜ್, ಮೈನಾರಿಟಿ ಮೊರಾರ್ಜಿ ಶಾಲೆ ಹಾಗೂ ಡಿಗ್ರಿ ಕಾಲೇಜ್ ಸೇರಿದಂತೆ ಹಲವು ಕಾಲೇಜುಗಳಿಗೆ ಕಾಂಪೌಂಡ್ ನಿರ್ಮಿಸುವ ಜೊತೆಗೆ ಖಾಸಗಿ ವ್ಯಕ್ತಿಗಳು ವಿವಿಧ ಟೂರ್ನಮೆಂಟ್ಗಳ ಹೆಸರಿನಲ್ಲಿ ಶೈಕ್ಷಣಿಕ ಪರಿಸರಕ್ಕೆ ಧಕ್ಕೆ ಉಂಟು ಮಾಡುತ್ತಿದ್ದು, ಅಂತಹವರು ಎಂಥ ಪ್ರಭಾವಿಗಳಾದರೂ ಕೂಡ ಅನುಮತಿ ನೀಡದೆ ವಿದ್ಯಾರ್ಥಿನಿಯರಿಗೆ ರಕ್ಷಣೆ ನೀಡಬೇಕೆಂದು ಆಗ್ರಹಿಸಿ ಬರೆದ ಮನವಿ ಪತ್ರವನ್ನು ಶಿರಸ್ತೇದಾರ ಅಂಬಾದಾಸ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಕಾಜಿ ಜಾವೀದ್, ಉಡಾ ಭಾಷಾ, ಹಜ್ಮೀರ್, ಮಂಜುನಾಥ್ ಗಾಂಧಿನಗರ, ಎಕ್ಬಾಲ್ ಪಾಟೀಲ್, ನೂರ್ ಮಹಮ್ಮದ್, ಶಮಕ್ ಚೌಧರಿ, ಎಂಡಿ ಲಿಖಿಯಾತ್ ಸೇರಿದಂತೆ ಸಾಲಿಡಾರಿಟಿಯ ಯೂತ್ ಮೂವ್ಮೆಂಟ್ ಪ್ರಮುಖ ಮುಖಂಡರು ಪಾಲ್ಗೊಂಡಿದ್ದರು.
ತಾಲೂಕಿನ ದಡೇಸ್ಕೂರ್ ಗ್ರಾಮದ ಭಾಗದಲ್ಲಿ ದೇವದಾಸಿಯರಿಗೆ ಪುನರ್ವಸತಿ ಕಲ್ಪಿಸುವ ನಿಟ್ಟಿನಲ್ಲಿ ಭೂ ಒಡೆತನದ ಯೋಜನೆಯಡಿ ರಾಜ್ಯ ಸರ್ಕಾರದಿಂದ ನೀಡಿದ ಜಮೀನುಗಳನ್ನು ಕನಕಗಿರಿ ಕ್ಷೇತ್ರದ ಮಾಜಿ ಶಾಸಕ ಬಸವರಾಜ್ ದಡೇಸ್ಕೂರ್ ದೌರ್ಜನ್ಯದಿಂದ ಕಬ್ಜಾ ಮಾಡಿಕೊಂಡಿದ್ದಾರೆ. ಈ ಪ್ರಕರಣವನ್ನು ಗಂಭೀರವಾಗಿ ಜಿಲ್ಲಾಧಿಕಾರಿಗಳು ವಿಶೇಷ ತನಿಖೆ ನಡೆಸಬೇಕು ಎಂದು ಪ್ರಜಾ ಜಾಗೃತಿ ಸಂಘಟನೆಯ ತಾಲೂಕಾ ಘಟಕದ ಅಧ್ಯಕ್ಷ ಜಗದೀಶ್ ಎಚ್ ವಕೀಲರು ಒತ್ತಾಯಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಬಾದರ್ಲಿ ಹೋಬಳಿಯ ಕನ್ನಾರಿ ಗ್ರಾಮದ ಸರ್ವೆ ನಂಬರ್ ಐವತ್ತೆಂಟರಲ್ಲಿ ಮೂವತ್ತೆರಡು ಎಕರೆ ಹನ್ನೆರಡು ಜನರಿಗೆ ಮಂಜೂರು.
ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ದಡೆಸೂಗೂರು ಗ್ರಾಮದ ಸರ್ವೆ ನಂಬರ್ ಎಂಬತ್ನಾಲ್ಕರಲ್ಲಿ ಮೂವತ್ತು ಎಕರೆಗೂ ಹೆಚ್ಚು ಜಮೀನು ಹದಿನೇಳು ಜನರಿಗೆ ಮಂಜೂರು, ಸರ್ವೆ ನಂಬರ್ ಎಂಬತ್ತೊಂದರಲ್ಲಿ ಮೂವತ್ತೆರಡು ಎಕರೆ ಜಮೀನು ಹತ್ತು ಜನರಿಗೆ ಮಂಜೂರು ಮಾಡಲಾಗಿದೆ. ಆದರೆ ಬಸವರಾಜ ದಡೆಸೂಗೂರು ಫಲಾನುಭವಿಗಳ ಮೇಲೆ ದಬ್ಬಾಳಿಕೆ ನಡೆಸಿ ಈ ಎಲ್ಲ ಜಮೀನುಗಳನ್ನು ತಮ್ಮ ಮಕ್ಕಳು ಹಾಗೂ ಹಿಂಬಾಲಕರ ಹೆಸರಿನಲ್ಲಿ ಕಬ್ಜಾ ಮಾಡಿಕೊಂಡಿದ್ದಾರೆಂದು ಆರೋಪಿಸಿದರು. ನಾಲ್ಕೈದು ದಿನಗಳ ಹಿಂದೆಯಷ್ಟೇ ದೇವದಾಸಿ ಮಹಿಳೆಯ ಆಲುಮಮ್ಮ ತಮ್ಮ ಪುತ್ರನೊಂದಿಗೆ ಜಮೀನು ಸರ್ವೆ ಮಾಡಿಸಲು ಹೋಗಿದ್ದ ಸಂದರ್ಭದಲ್ಲಿ ಮಾಜಿ ಶಾಸಕ ಬಸವರಾಜ ದಡೆಸೂಗೂರ್ ಹಲ್ಲೆ ಮಾಡಿದ್ದು ಈ ಸುದ್ದಿ ಮಾಧ್ಯಮಗಳಲ್ಲಿ ಪ್ರಸಾರವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಕುಂದುಕೊರತೆ ಸಭೆಯಲ್ಲಿ ದೇವದಾಸಿಯರ ಸಮಸ್ಯೆ ಮತ್ತು ಸ್ಥಿತಿಗತಿ ಬಗ್ಗೆ ವರದಿ ನೀಡುವಂತೆ ಮುಖ್ಯ ಕಾರ್ಯದರ್ಶಿಗಳಿಗೆ ಸೂಚಿಸಿದ್ದಾರೆ. ತಕ್ಷಣವೇ ರಾಯಚೂರು ಮತ್ತು ಕೊಪ್ಪಳ ಜಿಲ್ಲಾಧಿಕಾರಿಗಳು ಕಾರ್ಯಪ್ರವೃತ್ತರಾಗಿ ದಡೆಸೂಗೂರು ಭಾಗದಲ್ಲಿ ಮಂಜೂರಾದ ಜಮೀನುಗಳನ್ನು ವಿಶೇಷ ಪ್ರಕರಣವೆಂದು ಪರಿಗಣಿಸಿ ಸಮಗ್ರ ತನಿಖೆ ನಡೆಸಬೇಕು. ದೇವದಾಸಿಯರ ಜಮೀನು ಕಬ್ಜಾ ಮಾಡಿಕೊಂಡಿರುವ ಬಸವರಾಜ ದಡೆಸೂಗೂರು ಮೇಲೆ ಕಠಿಣ ಕ್ರಮ ಜರುಗಿಸಬೇಕು, ಇಲ್ಲದಿದ್ದರೆ ಸಂಘಟನೆಯಿಂದ ಹೋರಾಟ ನಡೆಸಲಾಗುವುದೆಂದು ಎಚ್ಚರಿಸಿದರು. ಈ ವೇಳೆ ಮುಖಂಡರಾದ ಬಸವರಾಜ ಕರ್ನಿ, ಶ್ರೀನಿವಾಸ ವೈ, ಜಾನಪ್ಪ ಜಾವಳಗೇರ ಸೇರಿದಂತೆ ಅನೇಕರಿದ್ದರು.
ಏನಂದ್ರೆ ವಿಶೇಷವಾಗಿ ದಡಿಸೂರು ಭಾಗದಲ್ಲಿನೇ ಅತಿ ಹೆಚ್ಚಿನ ಅತಿಕ್ರಮ ಮತ್ತು ದೇವದಾಸಿಯರ ಮೇಲೆ ಪರಿಶಿಷ್ಟ ಜಾತಿ ಮಾದಿಗ ಸಮುದಾಯದ ಮಾಜಿ ಶಾಸಕರಾದ ಬಸವರಾಜ್ ದಡಿಸೂರವರೇ ಅತಿ ಹೆಚ್ಚಿನ ದೌರ್ಜನ್ಯಗಳನ್ನು ನಡೆಸಿದ್ದಾರೆ. ಈಗಾಗಲೇ ಪ್ರ ಪೊಲೀಸ್ ಠಾಣೆಗಳಲ್ಲೂ ಕೂಡ ಸೀಮಿತವಾಗಿ ಕೆಲವೇ ಪ್ರಕರಣಗಳು ದಾಖಲಾಗಿವೆ. ಅವರ ಒಂದು ಪ್ರಭಾವ ಬಳಸಿ ಯಾವುದೇ ಪ್ರಕರಣಗಳನ್ನು ದಾಖಲಾಗುವಂತೆ ನೋಡಿಕೊಂಡು ನೋಡಿಕೊಂಡಿದ್ದಾರೆ ಅವರು.
ಮುಂದೆ ನಿಮ್ಮ ನಿಮ್ಮ
ಜನಪರವಾದಂಥ ಮತ್ತು ಶೋಷಿತರ ಪರವಾಗಿ ಸಿದ್ದರಾಮಯ್ಯ ಸಾಹೇಬರು ಒಂದು ಒಳ್ಳೆಯ ಒಂದು ಆಲೋಚನೆಯನ್ನು ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ವರದಿಗಳನ್ನು ತೆಗೆದುಕೊಳ್ತಿದ್ದಾರೆ. ಅದಕ್ಕೆ ನಾವು ಭಾಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತೀವಿ. ಈಗ ಎಂಥ ಪರಿಸ್ಥಿತಿ ಅದ ಇದೆ ಅಂದರೆ, ಹಲವು ವರ್ಷಗಳಿಂದ ದೇವದಾಸ ಪದ್ಧತಿ ಇತ್ತು, ಈಗೆಲ್ಲ ಅದೆಲ್ಲ ಆಚರಣೆಯಲ್ಲಿಲ್ಲ. ಅಂತಹ ಮಕ್ಕಳು ಅಥವಾ ಮೊಮ್ಮಕ್ಕಳು ನಮ್ಮ ತಾಯಿ ನಮ್ಮ ಅಜ್ಜಿ ದೇವದಾಸಿಯರು ಇದ್ದರು ಅಂತ ಹೇಳಲಿಕ್ಕೂ ಕೂಡ ಸಂಕೋಚ ಪಡುವಂಥ ದಿನಗಳು. ಅಂಥ ಸಂದರ್ಭದಲ್ಲಿ ನಮ್ಮ ದೇವದಾಸಿ ಅಕ್ಕ ತಂಗಿಯರು ತಾಯಿಯರ ಜಮೀನುಗಳನ್ನು ನಮ್ಮ ಜನಾಂಗದವನೇ ಆದಂಥ ವ್ಯಕ್ತಿ ಕಬ್ಜೆ ಮಾಡಿರೋದು ಭಾಳ ಶೋಚನೀಯ ಸಂಗತಿ. ಹಾಗಾಗಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಭಾಳ ಕಳಕಳಿಗೆ ಮನವಿ ಮಾಡ್ತೀವಿ. ನಾವು ಒತ್ತಾಯ ಮಾಡೋದು ನಾವಿಲ್ಲ, ನಿಮ್ಮ ಕೆಲಸ ಅದು, ಸರ್ಕಾರದ ಕೆಲಸ. ನಿಮ್ಮ ಕೆಲಸ ನೀವು ಮಾಡಿ, ನಾವು ನಿಮ್ಗೆ ಸಹಕಾರ ಕೊಡ್ತೀವಿ. ಸಂಘಟಕರು ವಾಸ್ತವದಲ್ಲಿ ಏನಾಗಿದೆ ಅಂತೇಳಿ ನಮ್ಮ ನಿಮ್ಮ ನಿಮ್ಮ ಗಮನಕ್ಕೆ ತರ್ತೀವಿ. ಹಾಗಾಗಿ ಮಾನ್ಯ ಜಿಲ್ಲಾ ಜಿಲ್ಲಾಧಿಕಾರಿಗಳು ಮತ್ತೊಮ್ಮೆ ಕಳಕಳಿಯ ಮನವಿ, ತಾವು ಸಂಪೂರ್ಣ ತನಿಖೆ ಮಾಡಬೇಕು. ಎಷ್ಟು ಜಮೀನುಗಳು ಮಂಜೂರಾಗಿದೆ, ಯಾರ್ಯಾರಿಗೆ ಅನ್ಯಾಯ ಆಗಿದೆ, ವಾಸ್ತವದಲ್ಲಿ ಕಬ್ಜಾದಲ್ಲಿ ಇರ್ತಕ್ಕಂಥವ್ರು ಯಾರು, ಪಾಣಿಗಳು ಯಾರ ಹೆಸರಿನಲ್ಲಿ ಬರ್ತಾ ಇದೆ, ಹಾಗಾಗಿ ಅದನ್ನೆಲ್ಲ ತನಿಖೆ ಮಾಡ್ಬೇಕಂತೇಳಿ ನಾವು ಮನವಿ ಮಾಡ್ತೀವಿ ಅಷ್ಟೇ.
ಜನ್ಮ ಕೊಟ್ಟ ತಂದೆ ತಾಯಿಗಿಂತ ಮಿಗಿಲಾದದ್ದು ಈ ಜಗತ್ತಿನಲ್ಲಿ ಬೇರೊಂದು ದೇವರಿಲ್ಲ. ವಿದ್ಯಾರ್ಥಿಗಳು ಪಾಲಕರ ಪಾದಪೂಜೆಯನ್ನು ಮಾಡುವ ಮೂಲಕ ಪ್ರತ್ಯಕ್ಷವಾದ ದೇವರನ್ನು ಕಾಣಬೇಕೆಂದು ಹಿರಿಯ ಸಾಹಿತಿ ಲಿಂಗಾರೆಡ್ಡಿ ಹೇಳಿದರು.
ತಾಲೂಕಿನ ಜಾಲಿಹಾಳ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ನಿಲಯದಲ್ಲಿ ಶುಕ್ರವಾರದಂದು ವಿದ್ಯಾರ್ಥಿಗಳ ಸ್ನೇಹಮಯ ಮೇಳ ಹಾಗೂ ಹತ್ತನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಅವರು, ಮಕ್ಕಳು ಯಾವತ್ತೂ ತಂದೆ ತಾಯಿ ಕಣ್ಣಲ್ಲಿ ನೀರು ತರಿಸುವ ಕೆಲಸವನ್ನು ಮಾಡಬಾರದು. ಓದಿನ ಕಡೆ ಹೆಚ್ಚಿನ ಗಮನ ಹರಿಸಿ ಶಾಲೆಗೆ ಮತ್ತು ಪಾಲಕರಿಗೆ ಕೀರ್ತಿ ತರುವಂಥ ಕೆಲಸ ವಿದ್ಯಾರ್ಥಿಗಳಿಂದ ಆದಾಗ ಮಾತ್ರ ನಿಮ್ಮ ಬದುಕಿಗೆ ಒಂದು ಅರ್ಥ ಬರುತ್ತದೆ ಎಂದು ವಿದ್ಯಾರ್ಥಿನಿಯರಿಗೆ ಕಿವಿ ಮಾತು ಹೇಳಿದರು. ಈ ಸಂದರ್ಭದಲ್ಲಿ ಶಾಲೆಯ ಪ್ರಿನ್ಸಿಪಾಲ್ ಬಸವರಾಜ್, ಲಿಂಗಪ್ಪ ಗೂಡೂರ್, ಎಚ್ ಪಂಪರೆಡ್ಡಿ, ಗಂಗಾಧರ್ ಹಾಗೂ ಶಿಕ್ಷಕ ಸುರೇಶ್, ವಸತಿ ನಿಲಯದ ವಾರ್ಡನ್ ಸವಿತಾ ಮಸ್ಕಿ, ಗ್ರಂಥಪಾಲಕ ನಾಗರಾಜ್, ಗ್ರಾಮ ಪಂಚಾಯತ್ ಸದಸ್ಯ ಕನಕಪ್ಪ, ಸಾವಿತ್ರಿ, ಗಂಗಮ್ಮ, ಪುಷ್ಪಾಂಜಲಿ, ಶಶಿಕಲಾ, ಸವಿತಾ ಸೇರಿದಂತೆ ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪಾಲಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ತುರ್ವಿಹಾಳ್ ಅಮೋಘ ರೇವಣಸಿದ್ದೇಶ್ವರ ಮಠದಲ್ಲಿ ಫೆಬ್ರವರಿ ಹದಿನೆಂಟರಿಂದ ಇಪ್ಪತ್ತ್ ಮೂರರವರೆಗೆ ನಡೆಯುವ ಸಾಮೂಹಿಕ ವಿವಾಹ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಕ್ಕೆ ನೆರವಾಗಲೆಂದು ತಾಲೂಕಿನ ಮಲ್ಲದಗುಡ್ಡ ಗ್ರಾಮದ ಸದ್ಭಕ್ತರಿಂದ ಒಂದು ಲಕ್ಷ ಹದಿನೇಳು ಸಾವಿರ ಹಣದ ಸಹಾಯ ನೀಡಿದ್ದಾರೆ. ಸಿಂಧನೂರಿನ ಸರ್ಕಾರಿ ಪದವಿ ಮಹಾವಿದ್ಯಾಲಯಕ್ಕೆ ಎಂಎಲ್ಸಿ ಬಸನಗೌಡ ಬಾದರ್ಲಿ ಅವರು ಭೇಟಿ ನೀಡಿ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಪ್ರಾಧ್ಯಾಪಕರೊಂದಿಗೆ ನಿನ್ನೆ ನಡೆದ ವಿದ್ಯಾರ್ಥಿನಿ ಶಿಫಾ ಹತ್ಯೆಯ ಕುರಿತು ಚರ್ಚಿಸಿ ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ನಡೆಯದಂತೆ ನಿಗಾ ವಹಿಸಲು ಸೂಚಿಸಿದರು. ಸೋಮಲಾಪುರದ ಗ್ರಾಮ ಪಂಚಾಯಿತಿಯಲ್ಲಿ ಪುಸ್ತಕದ ಗೂಡು ಕಾರ್ಯಕ್ರಮಕ್ಕೆ ಅಧ್ಯಕ್ಷರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಎಲ್ಲ ಸದಸ್ಯರು ಹಾಗೂ ಶಿಕ್ಷಕರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ವಿದ್ಯಾರ್ಥಿನಿ ಕೊಲೆಗೆ ನ್ಯಾಯ ಒದಗಿಸುವಂತೆ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ನಿಂದ ಪ್ರತಿಭಟನೆ. ಮಾಜಿ ಶಾಸಕನಿಂದ ದೌರ್ಜನ್ಯವೆಸಗಿ ದೇವದಾಸಿಯರ ಭೂಮಿ ಕಬ್ಜಾ ತನಿಖೆಗೆ ಒತ್ತಾಯ. ಜಾಲಿಹಾಳ್ ಅಂಬೇಡ್ಕರ್ ವಸತಿ ನಿಲಯದಲ್ಲಿ ವಿದ್ಯಾರ್ಥಿನಿಯರಿಂದ ಪೋಷಕರಿಗೆ ಪಾದಪೂಜೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.